ಹಲಸೂರಿನ ಕೇಂಬ್ರಿಡ್ಜ್ ಲೇಔಟ್ನಲ್ಲಿರುವ ಚರಣ್ ಪಬ್ಲಿಕ್ ಶಾಲೆಯಲ್ಲಿ ವಿಶೇಷ ವಿನೂತನ ದಸರಾ ಬೊಂಬೆ ಪ್ರದರ್ಶನವನ್ನು 9 ದಿನಗಳ ಕಾಲ ಏರ್ಪಡಿಸಲಾಗಿದೆ. ಬೊಂಬೆಗಳ ಮೂಲಕ ನಗರದ ಮಕ್ಕಳಿಗೆ ಗ್ರಾಮ ಪರಿಕಲ್ಪನೆ, ಇತಿಹಾಸ, ಸಾಮಾಜಿಕ, ವೈಜ್ಞಾನಿಕ, ಶೈಕ್ಷಣಿಕ, ಧಾರ್ಮಿಕ ಮುಂತಾದ ಅರಿವು ಮೂಡಿಸುವ ಬೊಂಬೆಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಅಲ್ಪಸಂಖ್ಯಾತ ವಿಭಾಗದ ಬ್ಲಾಕ್ ಅಧ್ಯಕ್ಷರು ಹಾಗೂ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸದಸ್ಯರಾದ ಜೋಗುಪಾಳ್ಯ ರವಿ ಭಾಗವಹಿಸಿ, ಶಾಲೆಯ ಮುಖ್ಯಸ್ಥರಾದ ರಂಗನಾಥನ್ ಹಾಗೂ ಪ್ರಿನ್ಸಿಪಲ್ ವಿನಯ್ ರಂಗನಾಥ್ರವರೊಂದಿಗೆ ಎಲ್ಲ ಬೊಂಬೆಗಳ ಪ್ರದರ್ಶನವನ್ನು ವೀಕ್ಷಿಸಿ, ವಿದ್ಯಾರ್ಥಿಗಳು ತಮ್ಮ ಕೈಯಾರ ಬೊಂಬೆಗಳನ್ನು ತಯಾರಿಸಿ ಪ್ರದರ್ಶನ ಏರ್ಪಡಿಸಿರುವುದನ್ನು ಮೆಚ್ಚುಗೆ ವ್ಯಕ್ತಪಡಿಸಿದರು. ಭಾರತ ದೇಶ ಮುಂದಿನ ಭವಿಷ್ಯದಲ್ಲಿ ಅಭಿವೃದ್ಧಿ ಹೊಂದುವ ಮುನ್ಸೂಚನೆಯನ್ನು ಪ್ರದರ್ಶಿಸಲಾಗಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದು ಹೇಳಿದರು. ತಮ್ಮ ಕೈಯಾರ ಸಿದ್ಧಪಡಿಸಿ ಬೊಂಬೆಗಳ ಪ್ರದರ್ಶನವನ್ನು ಏರ್ಪಡಿಸಿರುವ ವಿದ್ಯಾರ್ಥಿಗಳು ತಮ್ಮ ಸಂತಸ ಹಂಚಿಕೊಂಡರು.
ಫಸ್ಟ್ ಆಫ್ ಆಲು ನಾನು ಎಲ್ಲಿದ್ದೀನಂತಲೇ ಗೊತ್ತಿಲ್ಲ ಫಸ್ಟು. ಓಕೆ, ಏಕೆಂದರೆ ಇಷ್ಟು ಒಂದು ಪುಟ್ಟ ಜಾಗದಲ್ಲಿ ಇಷ್ಟು ವಿಸ್ತರಣೆ ಮಾಡಿ ಅವರು ಒಂದೊಂದು ಒಂದೊಂದು ನೋಡಿದ್ರೆ ಒಂದೊಂದು ಸ್ಟೋರಿ ಹೇಳುತ್ತೆ. ಓಕೆ, ಒಂದೊಂದು ನಾನು ನಮ್ಮ ರಂಗನಾಥನ್ ಸಾಹೇಬರು ಅವರು ಮಾತಾಡ್ಕೊ ಬರೋವಾಗ ಒಂದೊಂದು ಇಂಟ್ರಡಕ್ಷನು ಅವರು ಅವ್ರ ಇಂಟ್ರಡಕ್ಷನ್ ಮಾಡೋವಾಗ ಅವ್ರಿಗೆ ಆ ಸ್ಟೋರಿ ಗೊತ್ತಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಅವರು ಒಂದೊಂದು ಮಕ್ಕಳಿಗೆ ಹೇಳ್ಕೊಟ್ಟು ಮಾಡಿರ್ತಾರೆ. ಅವ್ರಿಗೆ ಇತಿಹಾಸ ಗೊತ್ತಿದ್ದರೆ ಮಾತ್ರ ಅದು ಮಾಡೋಕ್ಕಾಗತ್ತೆ. ಇತಿಹಾಸ ಗೊತ್ತಿಲ್ಲ ಅಂದರೆ ಖಂಡಿತ ಮಾಡೋಕ್ಕಾಗಲ್ಲ. ನಾನು ಎಕ್ಸ್ಪೆಕ್ಟೇಷನೇ ಬೇರೆ ಥರ ಇತ್ತು. ನೋಡಿ, ನಾವು ಸಮ್ ಟೈಮು ದೊಡ್ಡ ದೊಡ್ಡ ಬ್ರ್ಯಾಂಡೆಡ್ ಸ್ಕೂಲು, ಬ್ರ್ಯಾಂಡೆಡ್ ಕಾಲೇಜ್ ಬಗ್ಗೆ ಮಾತಾಡ್ತೀರಿ ಯಾವತ್ತು. ಅದರಲ್ಲಿ ಕಲ್ಚರ್ನ ಖಂಡಿತ ಉಳಿಸ್ತಾ ಇಲ್ಲ ಅವರು, ಕಲ್ಚರ್ನ ಅಳಿಸ್ತಾ ಇದ್ದಾರೆ. ಇವತ್ತು ನೋಡಿ, ನಮ್ಮ ವಿನಯವರು ತುಂಬ ಚೆನ್ನಾಗಿ ಹೇಳಿದ್ರು. ಇವತ್ತು ಗೂಗಲಲ್ಲಿ ಎಲ್ಲ ಸಿಗುತ್ತೆ, ಬಟ್ ಕಲ್ಚರ್ ಬಗ್ಗೆ ಯಾರೂ ಸರ್ಚು ಮಾಡಲ್ಲ, ಕಲ್ಚರ್ ಬಗ್ಗೆ ಸಿಗೋದು ಇಲ್ಲ. ಈ ಕಲ್ಚರ್ನ ಉಳಿಸ್ಬೇಕಂದ್ರೆ ಖಂಡಿತ ಒಂದು ನಾವು ಫಸ್ಟು ಟೀಚರ್ಸು, ಪ್ರಿನ್ಸಿಪಲ್ಸು, ಬಟ್ ಪ್ರಿನ್ಸಿಪಲ್ಸು ಏನು ಟೀಚರ್ಸ್ಗೆ ಗೈಡ್ ಮಾಡ್ತಾರೋ ಅದನ್ನೇ ಇಲ್ಲಿ ನಡೆಯೋದು. ಬಟ್ ಚರಣ್ ಬಗ್ಗೆ ನಾನು ಅಷ್ಟೊಂದು, ನಾನು ಯಾವಾಗಲೂ ನಾನು ಇಲ್ಲೇ ಸ್ಟೇ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಮೈನಾರಿಟಿ ಬ್ಲಾಕ್ ಅಧ್ಯಕ್ಷ ಇದ್ದೀನಿ ಅಂಡ್ರು ನಮ್ಮ ಎನ್ ಎ ಹ್ಯಾರಿಸ್ ಸಾಹೇಬರು ಅಂಡ್ರಲ್ಲಿ, because ತುಂಬ ಒಳ್ಳೆ ಕಾರ್ಯಗಳು ಮಾಡಿದ್ದಾರೆ. ಅವರೇ ನಮ್ಮ ಲೀಡ್ರು. ನಮಗೆ ಇಷ್ಟೆಲ್ಲ ಮಾತಾಡೋದಕ್ಕೆ ಒಂದು ನಾವು ಮಾತಾಡ್ತಿರೋದ್ರೆ ಖಂಡಿತ ಅವರು ಗೈಡ್ಲೈನ್ಸಲ್ಲೇ ನಾವು ಮಾಡಿದ್ರಿ. ಸೊ ವಿನಯರು ನಮ್ಮನ್ನು ಕರೆಯುವಾಗ ನಾನು ಖಂಡಿತ ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿಲ್ಲ, ಈ ಸ್ಕೂಲ್ ಇಷ್ಟು ಅಡ್ವಾನ್ಸ್ ಆಗಿರುತ್ತೆ ಅಂತ. ಅದರಲ್ಲಿ ನೋಡಿ, ನಾವೆಲ್ಲ ಕಾರ್ಪೊರೇಷನ್ ಸ್ಕೂಲಲ್ಲಿ ಓದಿ ಇಲ್ಲಿ ಬಂದು ಈ ಲೆವೆಲ್ಗೆ ಬೆಳೆದಿದ್ದೀರಿ. ಬಟು ನಾವು ಸಮ್ ಟೈಮು ನಮ್ಮ ಪೇರೆಂಟ್ಸ್ಗೆ ಏನು ಒಂದು ಮೆಸೇಜ್ ಅಂದರೆ, ನಾವು ಎಲ್ಲೋ ಒಂದು ಕಡೆ ಬ್ರ್ಯಾಂಡೆಡು ಬ್ರ್ಯಾಂಡೆಡು ಅಂತ ಹೋಗ್ಬಿಟ್ಟು ಸಾಲಾಗೆಲ್ಲ ಮಾಡಿಕೊಂಡು ನೋಡಿ, ಒಂದು ಸಾರಿ ನಮ್ಮ ವಿನಯವರು ಒಂದು ಮಾತು, ಲಾಸ್ಟ್ ಟೈಮ್ ನಾನು ಒಂದು ಪರ್ಸ್ನಲ್ಲಾಗಿ ನಾನು ಅವರು ನಮ್ಮ ಮನೇಲಿ ಭೇಟಿ ಮಾಡೋ ಒಂದು ಪರಿಸ್ಥಿತಿ, ಆ ಒಂದು ಅವಕಾಶ ಸಿಕ್ತು ನಮಗೆ. ಆ ಮಾತಾಡುವಾಗ ಅವ್ರ ಕಾನ್ಸೆಪ್ಟ್ ಹೆಂಗಿದೆ ಅಂದರೆ, ಅವರು ತುಂಬ ರಿಚ್ ಪೀಪಲ್ನ ಅವರು ಸೆಲೆಕ್ಟ್ ಮಾಡ್ತಾ ಇಲ್ಲ. ಓಕೆ, ಅವರು ಮಿಡಿಲ್ ಕ್ಲಾಸು ಪೋರ್ ಪೀಪಲ್ನ ಸೆಲೆಕ್ಟ್ ಮಾಡಿಕೊಂಡು ನೋಡಿ, ಫಾದರು ಮೇಸ್ತ್ರಿಯಾಗಿರ್ತಾರೆ, ವೈಫ್ ಬಂದ್ಬಿಟ್ಟು ಹೌಸ್ ವೈಫ್ ಆಗಿರ್ತಾರೆ, ಆರು ಬಂದ್ಬಿಟ್ಟು ಎಲ್ಲೋ ಮೇಡಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅಂಥವ್ರ ಮಕ್ಕಳನ್ನ ಇವತ್ತು ಇವ್ರು ಕೈ ಹಿಡ್ದು ಮಾಡ್ತಾಯಿದ್ದಾರೆ. ಓಕೆ, ಆಮೇಲೆ ಕೋವಿಡ್ ಬಗ್ಗೆ ಒಂದು ಸ್ಟೋರಿ ಹೇಳಿದರು ವಿನಯ್ ಅವರು, ತುಂಬ ಚೆನ್ನಾಗಿ ಹೇಳಿದ್ರು. ನೋಡಿ, ಆವಾಗ ತುಂಬ ಮಕ್ಕಳೆಲ್ಲ ಓದೋಕ್ಕೆ ಆಗ್ತಾಯಿಲ್ಲ, ಫೀಸ್ ಕಟ್ಟೋಕೆ ಆಗ್ತಾಯಿಲ್ಲ. ಒಂದು ಸ್ಟೇಜ್ ಬರೋವಾಗ ಇಲ್ಲ, ನನ್ನ ಮಕ್ಕಳು ಇನ್ಮೇಲೆ ಸ್ಕೂಲ್ಗೆ ಬರೋಂಥ ಪರಿಸ್ಥಿತಿ ಬಂದ್ಬಿಟ್ಟು ಪೇರೆಂಟ್ಸ್ ಮಾತಾಡೋ ಪರಿಸ್ಥಿತಿಯಲ್ಲಿ ವಿನಯ್ ಅವರು ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ಆ ಥರ ಒಂದು ಒಳ್ಳೆ ಮನಸ್ಸು ಖಂಡಿತ ಬರಲ್ಲ. ಇವತ್ತು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಅಂದ್ರೇ ಕಮರ್ಷಿಯಲ್ ಆಗಿದೆ ಸರ್. ಇವತ್ತು ಕಮರ್ಷಿಯಲ್ ಹೆಂಗಂದರೆ ಈ ಬ್ಲಡ್ ಸಕ್ ಮಾಡ್ತಾರಲ್ಲ, ಆ ಥರ ಆಗುತ್ತೆ. ಎಲ್ಲ ಮಿನಿಸ್ಟ್ರುಗಳದೇ ಇರುತ್ತೆ ಎಜುಕೇಷನ್. ಬಟು ಎಜುಕೇಷನ್ ಬಂದ್ಬಿಟ್ಟು ಒಂದು ಒಳ್ಳೆ ದಾರಿಗೆ ತೊಗೊಬರೋದಕ್ಕೆ ಯಾರೂ ಬಿಡ್ತಾ ಇಲ್ಲ. ಸೊ ಈ ಥರ ಒಂದು ಪರಿಸ್ಥಿತಿಯಲ್ಲಿ ವಿನಯವರು, let God bless him. Okay, ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ಇನ್ನೂ ಅವ್ರಿಗೆ ದೇವರು ಎತ್ತರಕ್ಕೆ ಬೆಳೀಲಿ. ಇನ್ನೂ ಒಂದು 1000 ಜನ ಅವರು ಸ್ಟೂಡೆಂಟ್ಗಳಾಗಲಿ. ಇನ್ನು ನಮ್ಮ ಕಡೆ ಖಂಡಿತ ಸಪೋರ್ಟ್ ಮಾಡೋಣ. As a being a social ಆಗಿ ನಾವು ಏನು ಮಾಡ್ತಿರೋ ಅವ್ರಿಗೂ ನಮ್ಮ ಕಡೆಯಿಂದ ಈ ಖಂಡಿತ ನಮ್ಮ ಕಡೆ ನಮ್ಮ ಶಾಸಕರ ಕಡೆಯಿಂದ ಖಂಡಿತ ಏನು ಸಪೋರ್ಟ್ ಇದೆ ಖಂಡಿತ ನಾವು ಎಕ್ಸ್ಟೆಂಡ್ ಮಾಡ್ತೀವಿ ಸರ್.
ಸರ್, ಇವತ್ತು ಇಂದಿನ ದಿನಮಾನಸದಲ್ಲಿ ಶಿಕ್ಷಣ ಸಂಸ್ಥೆಗಳು ಅನ್ನೋದು ಆಕ್ಚುಲಿ ಒಂದು ಉದ್ಯಮ ಕ್ಷೇತ್ರವೇನೋ ಅನ್ನೋ ರೀತಿ ಆಕ್ಚುಲಿ ಮಾರ್ಪಾಡಾಗ್ತಾ ಇದೆ ಹೇಳ್ಬೇಕಂದ್ರೆ.
ಸರ್, ನಿಜ ಸರ್ ಅದು.
ಎಲ್ಲರಲ್ಲೂ ಕೂಡ ಒಂದು ಶಿಕ್ಷಣ ಕ್ಷೇತ್ರ ಮಾಡಿದ್ವಿ ಅಂದ್ರೆ ನಾವು ಅದರಿಂದ ಉದ್ಯಮದಲ್ಲಿ ಸಂಪಾದನೆ ಮಾಡ್ಬೋದು ಅನ್ನೋ ಒಂದು ಮನೋಭಾವ ಇದೆ ಬಿಟ್ರೆ ಬೇರೆ ಯಾವುದೇ ಒಂದು ಹಿತಾಸಕ್ತಿ ಇರಲ್ಲ, ಸ್ವಹಿತಾಸಕ್ತಿನೇ ಇರುತ್ತೆ ಇದರಲ್ಲಿ.
ಎಸ್ ಎಸ್
ಆದರೆ ಇವತ್ತು ಈ ವಿದ್ಯಾಸಂಸ್ಥೆಯಲ್ಲಿ ನೋಡಿದಾಗ ವಿದ್ಯೆ ಕಲಿಸೋದ್ರ ಜೊತೆಗೆ ಸಂಸ್ಕಾರ, ಆಚಾರ, ವಿಚಾರ, ಪದ್ಧತಿ, ನಮ್ಮ ಇತಿಹಾಸ, ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಕಾಮನ್ ಸೆನ್ಸ್ ಇಂದ ಸಾಮಾನ್ಯ ಜ್ಞಾನ, ಈ ಎಲ್ಲ ರೀತಿಯ ತಿಳುವಳಿಕೆಗಳನ್ನ ಕೊಡೋ ಮನಸ್ಸೇ ಜಾಸ್ತಿ ಈ ಶಾಲೆ ಇದೆ ಅಂತ ಅನ್ಸುತ್ತೆ. ಏನ್ ಹೇಳ್ತೀರ?
ಸರ್, ನಮ್ಮ ಶಾಸಕರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, I still remember. ಏನಾಗುತ್ತೆ, ಫಸ್ಟು ಬಂದ್ಬಿಟ್ಟು ಒಳ್ಳೆ ಮನುಷ್ಯನಾಗಿರೋಣ ಅಂತ ಸರ್. ಇವಾಗ ಕಮರ್ಷಿಯಲ್ಲಾಗಿ ನೋಡಿ, ನಾವು ದುಡ್ಡು ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ನಾವು ಬರೋ ಪೀಳಿಗೆನ ಬಂದ್ಬಿಟ್ಟು ದಿಕ್ಕು ತಪ್ಪಿಸ್ತಾ ಇದ್ದೀರಿ. ಅವಾಗ ಏನಾಗುತ್ತಂದರೆ, ಇವರು ಕಮರ್ಷಿಯಲಲ್ಲಿ ದುಡ್ಡು ಕೊಟ್ಟರೆ ನಾಳೆ ಅವನು ಏನು ಮಾಡ್ತಾನೆ, ಕಮರ್ಷಿಯಲಾಗಿ ಏನು ಮಾಡ್ತಾನೆ, ಎಲ್ಲೋ ಗೌರ್ಮೆಂಟಲ್ಲಿ ಕೆಲಸ ಸಿಗತ್ತೆ, ಅಲ್ಲಿ ಕಮರ್ಷಿಯಲ್ ಆಗ್ತಾನೆ. ಯಾಕಂದರೆ ಅವನಿಗೆ ಸರ್ ಟ್ರೈನಿಂಗೇ ಇಲ್ಲಿಂದ ಆಗಿರುತ್ತೆ ಸರ್. ನಾವು ಯಾವತ್ತು ಈ ಥರ ಒಂದು ಸಂಸ್ಥೆಗಳನ್ನ Head of the departments ನೋಡಿ ಒಳ್ಳೆ ದಾರಿಯಲ್ಲಿ ತಗೊಬರ್ತಾ ಇದ್ದಾರೆ. ಈ ದುಡ್ಡನ್ನು ನೋಡಿ ಎಲ್ಲ ಇಲ್ಲೆಲ್ಲ ನೋಡಿದ್ರೆ ತುಂಬ ಜನ ಮಿಡಲ್ ಕ್ಲಾಸು, ಪೋರ್ ಪೀಪಲ್ಲು ಇಷ್ಟೆಲ್ಲ ಬಂದ್ಬಿಟ್ಟು ಮಕ್ಕಳು ನೋಡಿ ಎಲ್ಲರನ್ನೂ ಅವ್ರು ಈಕ್ವಲಾಗಿ ಟ್ರೀಟ್ ಮಾಡ್ತಾರೆ. ಇದು ನೋಡಿ, ಇದ್ರಲ್ಲಿ ನೋಡಿ ಯಾರನ್ನ ಒಬ್ಬರನ್ನ ಅವ್ರ ಬ್ಯಾಕ್ಗ್ರೌಂಡ್ ಏನು, ಅವ್ರಿಗೆ ಎಷ್ಟು ಕಾರ್ಗಳಿದೆ, ಎಷ್ಟು ಮನೆ ಇದೆ, ಅವ್ರ ಫಾದರ್ ಎಷ್ಟು ದುಡಿತಾರಂತ ಯಾರನ್ನ ಐಡೆಂಟಿಫೈ ಮಾಡೋಕ್ಕಾಗತ್ತಾ ಸರ್? ತಾವು ಮಾಡೋಕ್ಕಾಗಲ್ಲ. ಬಟ್ಟು ಇದು ಈಕ್ವಲಾಗಿ ಟ್ರೀಟ್ ಮಾಡೋ ಸಂಸ್ಥೆಗಳು ಬೆಳಿಬೇಕು ಸರ್. ಇವಾಗ ಏನ ಸರ್, ಎಷ್ಟು ದುಡ್ಡು ಇಟ್ಕೊಂಡು ಏನು ಸರ್ ಮಾಡ್ತಾರೆ, ಏನು ತೊಗೊಂಡೋಗ್ತೀರಂತ? ಒಂದು ಸರ್, ಒಂದು ಮನುಷ್ಯನಿಗೆ ಒಂದೇ ಲೈಫ್ ಇರೋದು ಸರ್. ನಾವು ಅಂದ್ಕೊಳ್ತೀರಿ ನಾವು ಎಲ್ಲ ನನಗೆ ಬೇಕು ಬೇಕು ಅಂತ, ಎಲ್ಲ ತೊಗೊಂಡ್ರೆ ನೆಮ್ಮದಿನೂ ಸಿಗ್ಬೇಕು ಸರ್. ನೋಡಿ, ಅವರು ಮಾತುಗಳಲ್ಲಿ ಒಂದು ಒಳ್ಳೆ ಎನರ್ಜಿ ಫೀಲ್ ಮಾಡುತ್ತೆ. ಆಮೇಲೆ ರಂಗನಾಥನ್ ಸಾಹೇಬ್ರು ಅವ್ರು ಮಾತಾಡೋವಾಗ ನೋಡಿ, I still that ಅವ್ರಿಗೆ ಇನ್ನೂ ಝೀಲ್ ಇದೆ ನೋಡಿ. ನಾನು ಆವಾಗಲೇ ಹೇಳಿದೆ, ನನ್ನ ಮಗಳು ಬಂದ್ಬಿಟ್ಟು ಇವ್ರ ಸ್ಕೂಲಲ್ಲೇ ಓದಿದ್ದು. ಓಕೆ, ಇವತ್ತು ಯಾವ ಲೆವೆಲ್ಗೆ ಅಂದರೆ ಮೆಲ್ಬರ್ನಲ್ಲಿ ಹೋಗಿ ಓದೋ ಲೆವೆಲ್ಗೆ ಬೆಳೆದಿದ್ದಾರೆ. ಅವಾಗ ನಾವೆಲ್ಲ ಬಂದ್ಬಿಟ್ಟು ಅವಾಗೆಲ್ಲ ಸ್ಕೂಲಲ್ಲೆಲ್ಲ ನನ್ನ ಮಗಳು ಓದೋವಾಗೆಲ್ಲ we are all ordinary middle class people sir. ಇವಾಗಲೂ ನಾವು ಮಿಡಲ್ ಕ್ಲಾಸ್ ಥರನೇ ಇದ್ರಿ ಬಿಡಿ. Because ನಾವು ಏನಾಗುತ್ತೆ ಅಂದರೆ ನಮಗೆ ಸರ್ ಎಷ್ಟು ನಾವು ದುಡ್ಡು ಮಾಡ್ತಿರೋ ಅಂತಲ್ಲ, ನಾವು ಪೀಳಿಗೆನ ಎಷ್ಟು ಚೆನ್ನಾಗಿ ಬೆಳೆಸ್ತೀರಿ, ನೆಕ್ಸ್ಟ್ ಜನ್ರೇಷನ್ ನಾವು ಹೆಂಗೆ ಕಾಪಾಡ್ತೀರಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಸರ್. ಇವತ್ತು ಎಜುಕೇಷನ್ ಇನ್ಸ್ಟಿಟ್ಯೂಷರು ಕಂಪಲ್ಸರಿ ಅವರು ಅರ್ಥ ಮಾಡ್ಕೊಳ್ಬೇಕು, this is not a commercial place to do business. This is ನಾವು ಫ್ಯೂಚರು, ನೀವು ಅವ್ರನ್ನ ಬೆಳೆಸಬೇಕು, ಅವರು ಒಂದು ಲೀಡರ್ ಆಗ್ತಾರೆ ಸರ್. ನಾಳೆ ಇವತ್ತು ಏನು ನೀವು ಬಿತ್ತೀರೋ ಅದೇ ಬೆಳೆಯೋ ಸರ್. ಇವರು ಒಳ್ಳೇದನ್ನು ಬಿತ್ತಾ ಇದ್ದಾರೆ, ಖಂಡಿತ ಒಳ್ಳೇದು ಬೆಳೀತದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವಿನಯ್ ರಂಗನಾಥನ್, ಪ್ರಿನ್ಸಿಪಲ್, ಚರನ್ಸ್ PU ಮತ್ತು ಡಿಗ್ರಿ ಕಾಲೇಜ್. ಈ ವರ್ಷ ನಾವು ಮಕ್ಕಳ ಜೊತೆ ನವರಾತ್ರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದು ಒಂದು ತುಂಬ ಒಂದು ಖುಷಿಯಾದ ಒಂದು ಆಪರ್ಚುನಿಟಿ ನಮಗೆ. ಹೇಗೆ ಈ ವರ್ಷ ಮಾಡಿದ್ದೀವಿ ಅಂದರೆ, ನಮ್ಮ ದಸರಾ ಮತ್ತು ನಮ್ಮ ಗೊಲು ಕಾನ್ಸೆಪ್ಟನ್ನ ನಾವು ಭಾರತ ದೇಶದ ಮೂಲಕ ಒಂದು ಕಾನ್ಸೆಪ್ಟನ್ನ ನಾವು ಮಾಡ್ತಾ ಇದ್ದೀವಿ. ಒನ್ ಮಂತ್ ಬ್ಯಾಕಿಂದನೇ ನಮ್ಮ ಮಕ್ಕಳಿಗೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು PU college, degree college ತನಕ ಪ್ರಾಜೆಕ್ಟ್ಸ್ನ ಕೊಟ್ಟಿದ್ದೀವಿ. ಆ ಪ್ರಾಜೆಕ್ಟ್ಸ್ ಅವ್ರ ಮನೆಯಲ್ಲಿ ಮತ್ತು ಅವ್ರ ಫ್ರೆಂಡ್ಸ್ ಜೊತೆ ಮಾಡಿಕೊಂಡು ಬಂದು ಇಲ್ಲಿ ನಾವು ನೀವು ನೋಡೋ ಥರ ಆಡಿಟೋರಿಯಮಲ್ಲಿ ಎಲ್ಲ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ನಮ್ಮ ಪೇರೆಂಟ್ಸ್ ನಮ್ಮ ಜೊತೆ ಬಂದುಬಿಟ್ಟು ಸಪೋರ್ಟ್ ಮಾಡ್ತಾರೆ ಮತ್ತು but and our neighbours, society. ಮತ್ತು ಈ ಒಂದು ನವರಾತ್ರಿ ಅಂತ ಸೆಲೆಬ್ರೇಟ್ ಮಾಡೋದು ಅಂತ ಇಲ್ಲ, ನಾವು ಎಲ್ಲ ಫೆಸ್ಟಿವಲ್ಸ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ. Today we are very happy that we have been joined by personalities, guest of honors also with us, and we would like to thank everyone and invite everyone to join us and celebrate Navaratri at Charan's with our children.
We are proud of this moment, the procession of Mysore with so many elephants and camels and artillery, all that going, carrying the deity. It's really a proud moment for all of us, and they have maintained the tradition. Even the government, after taking over the princely state, They have continued to keep up this.
Yeah, true, true, true. Because we don't want to lose any cultural activities for future, because future generation also must know what is the culture.
Exactly.
Children's now, why can't we become like this? So this is now that motivation is giving by the directors. So really appreciate today. We are proud to see this, sir. God bless you. Very happy, seriously. Each and everything now. And I also gone to few more colleges and schools, but there I can see that a lot of only commercial activity. So they know how to make money, how to make increase the fees. So these all if I compare now, then so many things. So we want such good leaders to come and just see education, which is now is molding the future.
Exactly, exactly.
We always focus now that children is the future. Children the generation. They are going to be, they are going to be lead.
They are.
Okay, they are going to be. We don't know who is going to be a chief minister, prime minister here. So we can't, because no. So this is the way now that we are tuning up.
They should lead the country well, make our country to prosper, and every citizen of India should be happy that and proud that he is an Indian.